Welcome to my channel friends. ಇದು ನಾನು ಶಾಲೆಯಿಂದ ಬಂದು ಮತ್ತೆ ಡ್ಯಾನ್ಸಿಗೆ ಹೋಗುವುದು. Chinmaya fest ಉಂಟು ಶಾಲೆಯಲ್ಲಿ, ಹಾಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಹೋಗುದು. ಬನ್ನಿ ಹೋಗುವ. ನಾವು ಅಲ್ಲಿಗೆ ರೀಚ್ ಆಗಿದ್ದೇವೆ. ನಾನು ಯಾವಾಗಲೂ ಡ್ಯಾನ್ಸ್ ಪ್ರಾಕ್ಟೀಸಿಗೆ ಹೋಗುವ ವಿಡಿಯೋವನ್ನು ಇದರಲ್ಲಿ ನಾನು ಆ್ಯಡ್ ಮಾಡಿದ್ದೇನೆ. ನಾನು ಚಿನ್ಮಯ ಫೆಸ್ಟಲ್ಲಿ ಡ್ರಾಯಿಂಗ್, ಡ್ಯಾನ್ಸ್ ಮತ್ತು ಲೈಟ್ ಮ್ಯೂಸಿಕ್ಗೆ ನಾನು ಪಾರ್ಟಿಸಿಪೇಟ್ ಮಾಡಿದ್ದು. ಹಾಗೆ ವಾಟರ್ ಕಲರ್ ಪೇಂಟಿಂಗಿಗೆ ನಾನು ವಾಟರ್ ಕಲರನ್ನು ತಂದದ್ದು. ಹಾಗೆ ಮತ್ತು ನನಗೆ ಭರತನಾಟ್ಯ ಡ್ರೆಸ್ಸನ್ನು ತರಲಿಕ್ಕೆ ಉಂಟು. ನಾವು ರೆಡ್ ಮತ್ತು ಗ್ರೀನ್ ಕಲರನ್ನು ತಂದದ್ದು ಭರತನಾಟ್ಯ ಡ್ರೆಸ್ಸನ್ನು. ಡ್ರೆಸ್ಸನ್ನು ರೆಂಟಿಗೆ ತಂದದ್ದು. Per day seven fifty rupees. ಎಲ್ಲ ಕರೆಕ್ಟ್ ಉಂಟಾ ಅಂತ ನೋಡಿ ನಮಗೆ ನಾಳೆ ರೆಡಿ ಆಗಲಿಕ್ಕೆ ಉಂಟು. ನಾಳೆ chinmaya fest. ಹಾಗೆ ನಮಗೆ ಡ್ಯಾನ್ಸಿಗೆ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಉಂಟು. ಹಾಗೆ ನಾವು ಬೆಳಗ್ಗೆ ಎದ್ದು ರೆಡಿ ಆಗೋದು, ಮೇಕಪ್ನವರು ಮನೆಗೆ ಬರ್ತಾರೆ.
ಬ್ರಷ್ ಮಾಡಿ ಚಾಯ್ ಎಲ್ಲ ಕುಡಿದು ರೆಡಿ ಆಗೋದು. ನನಗೆ ಚಾಯಿಗೆ ಉನ್ಯಪ್ಪ ನನ್ನ ಫೇವ್ರೇಟ್.
ദിവസം രാവിലെ അവിടെ.
chinmaya festಗೆ ಹೋಗುವ, ಮೇಕಪ್ನವರು ಬರ್ತಾರೆ, ಮೇಕಪ್ ಮಾಡಿ. ಇನ್ನು ಮೇಕಪ್ ಮಾಡೋದು, ಮೇಕಪ್ನವರು ಬಂದರು.
ಯಾರು ಟೀಚರ್ ಇಲ್ಲ?
ಮೇಕಪ್ ಆಯಿತು. ಇನ್ನು ಭರತನಾಟ್ಯದ ಡ್ರೆಸ್ಸನ್ನು ಹಾಕಿ ಶಾಲೆಗೆ ಹೋಗುವ. ಶಾಲೆಗೆ ರೀಚ್ ಆಯಿತು. ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ಹತ್ರ ಮಾತಾಡಲಿಕ್ಕೆ ಬಂದದ್ದು. ಇನ್ನು ನೆಕ್ಸ್ಟ್ ನನ್ನ ಪರ್ಫಾರ್ಮೆನ್ಸ್.
ಪರ್ಫಾರ್ಮೆನ್ಸ್ ಆಯಿತು, ಹೇಗಿತ್ತು? ಇದು ನನ್ನ ಬಸ್ಸಿನ ಚೋಟು ಫ್ರೆಂಡ್. ಈಗ ನಾವು ಫೋಟೋ ತೆಗುವ ಅಜ್ಜ ಅಜ್ಜಿನೊಟ್ಟಿಗೆ.
ಹಾ. ಎನ್ನೊಟ್ಟಿಗೆ ಬಿಟ್ಟು.
ಈಗ ನಾನು ಕ್ಲಾಸ್ ರೂಮ್ಗೆಲ್ಲ ಹೋಗಿ ಬಂದದ್ದು. ಇನ್ನು ಮೇಕಪ್ ರಿಮೂವ್ ಮಾಡುದು.
ಪದ್ಯ.
ಒಂಜರೆ.
ಇನ್ನು ನನಗೆ ನೆಕ್ಸ್ಟ್ ಲೈಟ್ ಮ್ಯೂಸಿಕ್ ಉಂಟು, ಹಾಗೆ ಯೂನಿಫಾರ್ಮ್ ಹಾಕಿ ಹೋಗೋದು.
ಬೇರೆ ಅಲಜಿ ಕೊಡೆ ಉಂಟು ಬುಡ್ತು ಪೋಪು ನೋಡಿ.
ಲೈಟ್ ಮ್ಯೂಸಿಕ್ ಎಲ್ಲ ಆಯಿತು, ಇನ್ನು ಮನೆಗೆ ಹೋಗುದು. ನಾವೀಗ ಊಟ ಮಾಡಲಿಕ್ಕೆ ಬಂದದ್ದು ಟೌನಿಗೆ.
ತಲೆ ನೋವಾಗ್ತಾ ಇತ್ತು, ಹಾಗೆ ನೋಡುವಾಗ ರಕ್ತ ಬಂತು. ಎಣ್ಣೆ ಹಚ್ಚಿದಾಗ ಸರಿ ಆಯಿತು.
Bharatanatyam side effect.
ಇನ್ನು ನಿಕ್ಕದು ಇನ್ನ ಯಾರು ಜಯ ಅಕ್ಲ ಇಲ್ಲ ಊಡುಂದ. ಎಣ್ಣೆ ಹಚ್ಚಿ ಮೇಕಪ್ ಎಲ್ಲ ರಿಮೂವ್ ಮಾಡೋದು.
ದಾಯ್ತೆ.
ಓ, ಎಣ್ಣೆದ ಜಾಗೆಟ್ ಪಾಡಿಯ. ಮೇಕಪ್ ಎಲ್ಲ ತೆಗ್ದಾಯ್ತು.
ಅದೇ ಬನ್ನಿ.
ನಾನು ಫ್ರೆಶ್ ಆಗಿ ಬಂದೆಲ್ಲ ಆಯಿತು. ಇನ್ನು ನಾಳೆ ಟಾಟಾ. Thank you.